ನಮಸ್ತೆ, ನನ್ನ ಹೆಸರು ನವೀನ ಅಂತ. ಇದೇ ಬಡಗಂಡಿ ಗ್ರಾಮದಲ್ಲಿ ವಾಸವಾಗಿರೋ. ಟಿ ಎಫ್ ಎ ಕಂಪನಿಯವರು ರೈತರಿಗೋಸ್ಕರ ಅಂತಾನೆ ಹಸುಗಳನ್ನ ತಗೊಳ್ಳೋದು, ಮಾರೋದು, ಈ ಥರ ಟಿ ಎಫ್ ಎ ಒಂದು ಆ್ಯಪನ್ನು ಬಿಡ್ತಾ ಬಿಟ್ಟವ್ರೆ. ಅದನ್ನು ಅವರು ನಾವು ರೈತರುಗಳೆಲ್ಲ ಹೋಗಿ ಅದ್ರ ಮೊರೆ ಹೋದಾಗ ನಾವು ಹಸುನ ತಗೊಳ್ಳೋದು, ಮಾರೋದು, ಇದಕ್ಕೆಲ್ಲ ಅನುಕೂಲ ಆಗ್ತದೆ. ಅನುಕೂಲ ಆದಾಗ ನಾವು ಹಸುನ ತಗೋಬೇಕಾದ್ರೆ ಇವರೇನೋ ಕಮಿಷನ್ ತಗೋತಾರೋ ಇಲ್ಲ ದುಡ್ಡು ಇಸ್ಕೊಂತಾರೋ ಏನೋ ಭಯದಲ್ಲಿ ರೈತರು ಇರ್ತಾರೆ. ಇವರು ಯಾವುದೇ ರೀತಿಯ ದುಡ್ಡನ್ನು ನಮ್ಮ ಹತ್ರ ಪಡ್ಕೊಳ್ಳಲ್ಲ. ನಮಗೆ ಯಾವ್ದಾರು ಹಸು ಅವ್ರು ತೋರಿಸಿದ್ದಾರೆ ಅಂತಂದರೆ ನಾವು ಡೈರೆಕ್ಟ್ ಹೋಗಿ ಆ ಹಸುನೇ ನೋಡ್ಕೊಂಡು ನಮ್ಗೆ ಇಷ್ಟ ಆದರೆ ತಗೊಬೋದು. ಇಲ್ಲ ತುಂಬಾ ಹಸುಗಳಿರ್ತವೆ ಅವ್ರ ಆ್ಯಪಲ್ಲಿ, ಇದು ಅಲ್ಲ ಅಂದರೆ ಇನ್ನೊಂದು ಹಸು ನೋಡ್ಬೋದು. ಏನಂದರೆ ಅವ್ರಿಗೆ ನಾವು ಯಾವುದೇ ಕಮಿಷನ್ ಕೊಡಬೇಕು ಇಲ್ಲ ತಗೊಳ್ಳೇಬೇಕು ಈ ಥರ ಏನಿಲ್ಲ. ನಮ್ಮ ಉಪಯೋಗಕ್ಕೋಸ್ಕರ ಈ ಕಂಪ್ನಿಯವ್ರು ಇದ್ದಾರೆ. ನಾವು ತಗೊಳ್ಳೋದು, ಮಾರೋದು ಎಲ್ಲದಕ್ಕೂ ಅನುಕೂಲ ಆಯ್ತದೆ. ಡೌನ್ಲೋಡ್ ಮಾಡೋಕ್ಕೂ ನಮ್ಗೆ ಯಾವುದೇ ಹಣ ಕಾಸು ಕೇಳ ಇವರು ಏನಾದ್ರು ತುಂಬ ದನ ಇರ್ತವೆ, ಒಂದು ಎರಡು ಅಂತಲ್ಲ ಸಾವಿರಾರು ಇರ್ತವೆ. ಅದರಲ್ಲೇ ನಮ್ಗೆ ಹಾಲು ಜಾಸ್ತಿ ಬರೋದಾ ಕಮ್ಮಿ ಬರೋದಾ, ಜಾಸ್ತಿ ದುಡ್ಡಿರೋದಾ ಇಲ್ಲದಿರೋದಾ, ಅದಕ್ಕೆಲ್ಲ ಇವ್ರು ಸಪೋರ್ಟ್ ಮಾಡಿಕೊಡ್ತಾರೆ. ಯಾವುದೇ ತೊಂದರೆ ಇಲ್ಲ ನಮಗೆ. ಈ ಆ್ಯಪ್ನ ನಾವು ಡೌನ್ಲೋಡ್ ಮಾಡ್ಕೊಂಡು ಈ ಆ್ಯಪ್ ಮೊರೆ ಹೋಗಿ ನಾವು ಈ ವಿಡಿಯೋ ಕೆಳಗಡೆ ಡೌನ್ಲೋಡ್ ಲಿಂಕ್ ಇದೆ, ಅದನ್ನ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿ ನೀವು ಯೂಸ್ ಮಾಡಿ.